ಒಂದು CM ಕಾರ್ಯಕ್ರಮದಲ್ಲಿ ನಿಮ್ಮ ಕಪ್ಪು ಬಾವುಟ ಹಿಡಿತಾ ಇರ್ಬೇಕಾದ್ರೆ SP ನಿಮ್ಮ ಡಿಪಾರ್ಟ್ಮೆಂಟ್ ಏನು ಮಾಡ್ತಿದ್ರಿ? ನೀವು ದನ ಕಾಯ್ತಿದ್ದೀರಾ ನೀವು? ನಿಮಗೆ ವಿಜಿಲೆನ್ಸ್ ಅವ್ರು ಯಾರು ಇರಲಿಲ್ವಾ ನಿಮಗೆ? ಅವರೆಲ್ಲ ನೋಡಬೇಕಲ್ಲ. ಇವರು ಭಾಳ ಬಿಂಬಿಸಿ ಹೇಳ್ತಿರಲ್ಲ, ಇವತ್ತು BJP ಅವರು ಭಾರಿ ಮಾತಾಡ್ತಾರೆ, CM ಅವರಿಗೆ ದುರಹಂಕಾರ ಅಂತ. R. ಅಶೋಕ್ ಮೊನ್ನೆ ಏನು ಹೇಳಿದ್ರು? ಸ್ಟ್ರೈಕ್ ಮಾಡೋ ದಿವಸ, ಏಯ್ ಪೊಲೀಸು ಹುಷಾರಿ, ನನ್ನನ್ನೇನೋ ಮುಟ್ಟಿದ್ರೆ ನೀನು ಹುಷಾರಿ, ನಿನಗೆ ಎಚ್ಚರಿಕೆ ಅಂತ ಹೇಳಿದರು. ಏನು ಎಷ್ಟು ದಿನ ಇರ್ತೇನೆ ನೀನು, ನಮ್ಮದೇ ಸರ್ಕಾರ ಬರುತ್ತೆ ಹುಷಾರಿ ಅಂತ ಧಮಕಿ ಹಾಕಿಲ್ವಾ? ಅದು ಅಲ್ಲ ನಡೀತದ. ಇದೇ ರಾಘವೇಂದ್ರ ಸಾಗರದಲ್ಲಿ ಬಂದಾಗ ನಮ್ಮ ಇದು ಎಂತ ನಗರಸಭೆ ಅಧ್ಯಕ್ಷರು ಇದು ಬಂದಾಗಲೂ ಇದೇ ಥರ ಧಮಕಿ ಹಾಕಿದರು. ಅಂದರೆ ಇವರು ಮಾತ್ರ ಹಾಕ್ಬೋದು, ಅವ್ರು ಹಾಕಂಗಿಲ್ಲ ಅಲ್ವಾ? ಅಲ್ಲ ಮಾಡಲಿ, ನಾನು ಕಪ್ಪು ಬಟ್ಟೆ ಎಲ್ಲಿ ಹಿಡಿಬೇಕು? ಸಾರ್ವಜನಿಕ ಸಭೆಯಲ್ಲಿ ಬಂದಾಗ ಹಿಡಿತೀರಾ? ನಾವು ಮಾಡಲ್ಲ, ನಾವು ಮಾಡ್ತೀವಿ. ಸಾರ್ವಜನಿಕ ಸಭೆ ಇವ್ರು ಮಾಡಲಿ BJP ಅವರು, ಅವಾಗ ನಾವು ಕಪ್ಪು ಬಟ್ಟೆ ಹಿಡಿದ್ರೆ ಸುಮ್ಮನಿರ್ತಾರ? ಇವ್ರು ಸುಮ್ಮನೆ ಇವರಿಗೆ ಆಗುತ್ತೆ ಅದು? ಆವಾಗ ಏನು ಹೇಳ್ತಾರೆ? ಇಲ್ಲ ಸರ್ಕಾರ ವೈಫಲ್ಯ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪಾಗುತ್ತೆ. ಅದರಿಂದ ಸಾರ್ವಜನಿಕ ಇದರಲ್ಲಿ ಕಪ್ಪು ಬಟ್ಟೆ ಹಿಡಿಯೋದು ತಪ್ಪು. ಅದರಿಂದ CM ಗರಂ ಆಗಿದ್ದಾರೆ ಅವತ್ತು. ಮತ್ತು SP ಏನಕ್ಕೆ ಇರೋದಲ್ಲಿ ಮಾಡಬೇಕಲ್ಲ, ಅದರಿಂದ ಅದು ಆಗಿರುತ್ತೆ. ಅದರಿಂದ ಇಂಥ ಘಟನೆಗಳನ್ನೆಲ್ಲ ಸಹಜವಾಗಿ ಯಾವುದೇ ಪಕ್ಷದವರು ಅಂತ ಒಂದು ಸಭೆ ಮಾಡಿದಾಗ ಮಾಡಬಾರ್ದು ಅಂತ ನಮ್ಮದು ಒಂದು ಸಲಹೆ.